ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಶಿವಾನಂದ್ ಚವ್ಹಾಣ್ ಅಂತಾರೆ ಸರ. ನಾವು ಬಿ ಜೆ ಪಿಯ ಯುವ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯ ಸರ್.
ಹಾಂ, ಯಾವ ಊರು? ಯಾವ ಊರು?
ನಮ್ದು ಕನ್ನಡ ತಾಂಡ ಸರ, ಬೂತ್ ನಂಬರ್ ಒಂದೂರ ಐವತ್ತೈದು ಸರ.
ಹಾಂ, ಎದ್ರ ಸಂಬಂಧ ಇದು?
ನಾವು ಬಿ ಜೆ ಪಿ ಏಜೆಂಟ್ ಆಗಿದ್ದೀವಿ ಸರ.
ಹ್ಞೂ.
ಮತ್ತು ಅವ್ರು ಹೇಳೋಣ ನಾವು ಮತ್ತು ಇನ್ನೂ ಹಿಂದೆ ಸರ್ಸ ಇದು ಮಾಡಿದ್ದೀವಿ ಸರ.
ಹ್ಞೂ.
ಮತ್ತು ಅವರು ನಮಗೆ ಕರ್ಕೊಂಡು ಇಲ್ಲ, ಎಲೆಕ್ಷನ್ ಮುಗೀತು, ಆರು ಗಂಟೆ ಆರೂವರೆ ಆಗಿತ್ತು ಸರ. ಒಂದು ನಾಲ್ಕೈದು ಜನ ಬಂದು ಮಾ ನಿಮ್ಮ ಕಡೆ ಮಾತಾಡೋದೈತಂತ ಒಯ್ದ್ರಿ ಸರ್ ತೋಟಕ್ಕೆ.
ಹ್ಞೂ.
ತೋಟಕ್ಕೆ ಒಯ್ದು ನಮಗೆ ಹೊಡೆದಾರಿ ಸರ್ ಅವರು.
ಹ್ಞೂ.
ಹೊಡೆದು ಇದು ಮಾಡ್ಯಾರ ಸರ್, ಜೀವ ಬೆದರಿಕೆ ಹಾಕ್ಯಾರ. ಮತ್ತು ಅವ್ರಲ್ಲಿ ಫೋನ್ ಹಚ್ಚಿದ್ರಿ ಸರ್, ಎರಡು ಮೂರು ಕಡೆ ಅವ್ರು ಹಚ್ಚಾರಿ. ಮತ್ತು ಮಾತಾಡತ್ತೆ, ಏ ಇವ್ನಿಗೆ ಕೊಂದೇ ಬಿಡ್ತೀವಿ ಇವತ್ತು, ಇವತ್ತು ಇವ್ನಿಗೆ ಬಿಡಂಗಿಲ್ಲ, ಮತ್ತು ಇವ್ನಿಗೆ ಇವ ಜೀವಂತ ಹೋಗಂಗಿಲ್ಲ ಅಂತ ಹೇಳತ್ತಿದ್ರು ಸರ. ನಮಗೆ ಜೀವ ಬೆದರಿಕೆ ಐತ್ರಿ ಸರ್.
ಯಾರ್ಯಾರು ಇದು ಮಾಡಿದ್ರು? ಯಾರ್ಯಾರು ಕರ್ಕೊಂಡು ಹೋಗಿದ್ರು?
ನಮಗೆ ಕೃಷ್ಣ ಚವ್ಹಾಣ್ ರೀ ಸರ, ಮತ್ತು ದೀಪಕ್ ನಾಯ್ಕ, ಅರುಣ್ ಚವ್ಹಾಣ್, ಮಾಂತೇಶ್ ಚವ್ಹಾಣ್ ಬಂದು ನಮಗೆ ಕಾರ್ನಾಗ ಒಯ್ದ್ರಿ ಸರ.
ಹ್ಞೂ.
ನಾ ಬ್ಯಾಡ ಅಂದ್ರೆ ನಮ್ಮದು ಇಲ್ಲಿ ಕ ಗ್ರೌಂಡ್ ಬಲ್ಲಿಂದ ಬಂದು ನಾವು ನಾವು ಬಯಲು ಶೌಚಾಲಯ ಹೋಯ್ತು ಸರ್. ಅಲ್ಲಿಂದ ಕರ್ಕೊಂಡು ಹೋದ್ರಿ ಸರ.
ಹ್ಞೂ. ಹಾಂ.
ಅಲ್ಲಿಂದ ಒಯ್ದು ಕೇಸಿ ತೋಟಕ್ಕೆ ಅವ್ರ ಮಂದಿ, ಅವ್ರು ನಾಲ್ಕು ಮಂದಿ ಹೊಡೆದ್ರಿ ಸರ್. ಮಾಂತೇಶ್ ಚವ್ಹಾಣ, ಅರುಣ್ ಚವ್ಹಾಣ, ಪ್ರಸಾದ್ ಚವ್ಹಾಣ ಮತ್ತು ಪ್ರಕಾಶ್ ಚವ್ಹಾಣ್ ರೀ ಸರ್.
ಏ ಹಾಂ, ಎಲ್ಲಿಗೆ ಕರ್ಕೊಂಡು ಹೋದ್ರು ಅವರು?
ಅವ್ರ ತೋಟಕ್ಕೆ ರೀ ಸರ್, ಪ್ರಸಾದ್ ಅಣ್ಣವ್ರ ತೋಟಕ್ಕೆ ರೀ ಸರ್.
ಯಾ ಯಾರ ತೋಟ? ಪ್ರಸಾದ್ ಅವ್ರ ತೋಟಕ್ಕೆ.
ಹಾಂ,
ಹಾಂ, ಏನಂದ್ರೆ ಅಲ್ಲಿ ಬಂದು ಏನು ಕೇಳಿದ್ರೇನು ಅವರು?
ಕೇಳಿದ್ರಿ ಸರ, ಏ ನೀ ಹಿಂಗ್ಯಾಕೆ ಮಾಡತ್ತಿ, ಹಂಗ್ಯಾಕೆ ಮಾಡತ್ತಿ ಅಂದೆ.
ಹಾಂ.
ನಾವು ಯುವ ಮೋರ್ಚಾದ ಕಾರ್ಯಕಾರಿಣಿ ಸದಸ್ಯ ಅದೀವಿ ಬಿ ಜೆ ಪಿದಾಗ, ನಾವು ಮಾಡೋದು ಮಾಡಿದ್ದು ಖರೇನೇ ಐತಿ, ನಾವು ಮೋದಿ ಫ್ಯಾನ್ ಅದೀವಿ ಅಂತ ಹೇಳಿದ್ವಿ ಸರ್.
ಹಾಂ, ಅದಕ್ಕೆ.
ಏ ನೀವು ಯಾಕೆ ಇದು ಮಾಡಿದ್ರಿ, ನೀವು ಜಿ ಏಜೆಂಟ್ ಯಾ ಫಾರಮ್ ತೊಗೊಂಡು ಯಾಕೆ ಬಂದಿರಿ, ಹಿಂಗೆ ಹೇಳಿದ್ರಿ ಸರ್.
ಹ್ಞೂ.
ಮತ್ತು ನಮಗೆ ಹಕ್ಕಿಲ್ಲ ಸರ, ನಾವು ಒಂದೇ ಪಕ್ಷದಾಗ ಗುಲಾಮಗಿರಿ ಮಾಡೋದು ಸರ್.
ಹ್ಞೂ.
ನಮಗೂ ಸಂವಿಧಾನ ಹಕ್ಕಿದೆ ಸರ್, ಅಂಬೇಡ್ಕರ್ ಕೊಟ್ಟಿದ್ದಾನೆ ಒಂದು ಮತ ಹಾಕಕ್ಕೆ ರೀ ಸರ್.
ಹ್ಞೂ. ಹ್ಞೂ, ಮತ್ತೆ ಯಾರ್ಯಾರು ಇದು ಮಾಡಿದ್ರು ಅವರು?
ಮತ್ತು ಅವ್ರದ್ದು ಇಷ್ಟ ಸರ್, ನಮಗೆ ಜೀವ ಬೆದರಿಕೆ ಐತ್ರಿ ಸರ್ ಒಟ್ಟು.
ಯಾರ್ಯಾರು ಇದು ಮಾಡಿದ್ರು? ಈ ಜೀವ ಬೆದರಿಕೆ ಪ್ರಸಾದ್ ಚವ್ಹಾಣ್ ಅಂತ ಯಾರು?
ಪ್ರಸಾದ್ ಚವ್ಹಾಣ, ಪ್ರಕಾಶ್ ಚವ್ಹಾಣ್ ರೀ, ಅರುಣ್
ಪ್ರಸಾದ್ ಪ್ರಸಾದ್ ಚವ್ಹಾಣ್ ಯಾರ ಮಗ?
ಡಿ ಎಲ್ ಚವ್ಹಾಣ್ ಅವ್ರ ಮಗ ರೀ ಸರ, ಕಾಂಗ್ರೆಸ್ ಮುಖಂಡರು ಸರ್.
ಹಾಂ, ಅವ್ರು ಇದು ಮಾಡಿದ್ರ ಅವರು? ಅವ್ರು ಹೊಡೆದ್ರಾ?
ಅವರು ಹೊಡೆದಾರೆ ಸರ್, ನಾಲ್ಕು ಮಂದಿ ಅವ್ರ ಚೀಲಗಳನ್ನು ಹೊಡೆದಾರೆ ಸರ್ ನಮಗೆ.
ಹಾಂ, ಮತ್ತು ಎದರಲ್ಲಿ ಹೊಡೆದ್ರು ಅವ್ರನ್ನ?
ಏದಿದ್ರೆ ಭಾಳ ಹೊಡೆದಾರೆ ಸರ್. ನಾವು ಅಲ್ಲಿ ಬೇಹುಷ್ನೂ ಆಗಿಬಿಟ್ಟಿದ್ದೀವಿ ಸರ.
ಹ್ಞೂ.
ಅಲ್ಲಿಂದ ಮತ್ತು ಅಲ್ಲಿಂದ ಬಚಾವ್ ಆಗಿದ್ದೆ ಬಂದಿದ್ದು ಭಾಳ ದೊಡ್ಡ ಮಾತೈತ್ರಿ ಸರ್. ನಮ್ಮ ಹನುಮಾನ್ ದೇವ್ರದ್ದು ಆಣೆ ಮಾಡಿ ಹೇಳ್ತೀನಿ ರೀ ಸರ್, ನಮ್ದು ಅದ್ರ ಮ್ಯಾಗೆ ನಮ್ದು ಆ ಹನುಮಾನ್ ದೇವರೇ ಬಂದು ನಮಗೆ ಕಾಪಾಡ್ಕೊಂಡು ಬಂದಾನ ರೀ ಸರ್. ಹಿಂದಡೆ ಒಯ್ದವ್ರೆ ಮತ್ತು ಅವರು ತಂದು ಬಿಟ್ಟು ಕೇಸಿ ಹನುಮಾನ್ ಗುಡಿ ಕಡೆ ಹೋಗ್ಬಿಟ್ಟಾರೆ ಸರ್.
ಅಲ್ಲಿಂದ
ಮತ್ತು
ಇಲ್ಲಿ ಯಾರು ಬಂದು ಅಡ್ಮಿಟ್ ಮಾಡಿದರು?
ಹಾಂ ಸರ್, ನಮ್ಮಲ್ಲಿ ಅಲ್ಲಿ ಹನುಮಾನ್ ಗುಡಿದಲ್ಲಿ ಬಿಟ್ಟು ಹೋಗೋಣ ಮತ್ತು ನಮ್ಮ ಮನೆಯವರು ಬಂದು, ನಮ್ಮ ಅವ್ವವರು ಅಪ್ಪವರು ಬಂದು, ನಮ್ಮ ಎಲ್ಲ ಊರಿನ ಜನರು ನೋಡ್ಯಾರ ಸರ.
ಯಾರು ಬಂದು ಅಡ್ಮಿಟ್ ಮಾಡಿದ್ರು ನಿಮ್ಮನ್ನು? ಹ್ಞೂ.
ಎಲ್ಲರೂ ಬಂದು ಅಡ್ಮಿಟ್ ಮಾಡಿ ಹೋಗ್ಯಾರ ಸರ್.
ಹೌದಾ? ಈಗ ಇಲ್ಲಿ ಎಮ್ ಎಲ್ ಸಿ ಆಗಿದೆಯಾ ಇಲ್ಲಿ?
ಹಾಂ ಸರ್, ಆಗಿದೆ ಸರ್.
ಹ್ಞೂ. ಏನು ಕಂಪ್ಲೇಂಟ್ ಮಾಡಬೇಕಂತ ಇದೆಯಾ ಅಥವಾ?
ಹಾಂ ಸರ್, ನಮಗೆ ಜೀವ ಬೆದರಿಕೆ ಐತ್ರಿ ಸರ್, ನಮಗೆ ರಕ್ಷಣೆ ಬೇಕಂತ ನಾವು ಕಂಪ್ಲೇಂಟ್ ಮಾಡ್ತೀವಿ ರೀ ಸರ್.
ಈಗ ಯಾರಾದರೂ ಅವರು ಫೋನ್ ಮಾಡಿದ್ರಾ ಅವರು?
ಯಾರೋ ಅವ್ರ ಫೋನ್ನ ಬರಾತಿದ್ವಿ ಸರ್, ನಾವು ರಿಸೀವ್ ಮಾಡಿಲ್ಲ ರೀ ಸರ.
ಹಾಂ ಹಾಂ, ಸರಿ ಸರಿ.
ಒಟ್ಟು ನಮಗೆ ಜೀವ ಬೆದರಿಕೆ ಐತ್ರಿ ಸರ್, ನಮಗೆ ರಕ್ಷಣೆ ಬೇಕು ಅಷ್ಟೇ ರೀ ಸರ್.
Okay okay.
ಮತ್ತು ಎದರಲ್ಲಿ ಹೊಡೆದ್ರು ಅವರು?
ನಮಗೆ ಕಲ್ಲಿಂದ ಕಟ್ಕಿಲಿಂದ ಹೊಡೆದ್ರು ಸರ್. ಮತ್ತು ಅಲ್ಲಿ ಆದರೆ ಒಯ್ದವರೇ ನಮಗೆ ಬಿಡಿಸಿದ್ರು ಸರ.
ಹಾಂ.
ಅವ್ರು ಬಿಡಿಸಿ ಇದು ಮ ತೊಗೊಂಡು ಬಂದು ಕಿಸಿ ಇಲ್ಲಿ ಹನುಮಾನ್ ದೇವ್ರ ಗುಡಿಗೆ ಬಿಟ್ಟು ಹೋದ್ರಿ ಸರ್ ಅವರು. ಎಲ್ಲರೂ ನಮ್ಮ ಊರಿನ ಜನರು ಮತ್ತು ನಮ್ಮ ಫಾಲೋವರ್ಸ್ ಇದ್ದವರು ಎಲ್ಲರೂ ಬಂದು, ನಮ್ಮ ಅವರು ಎಲ್ಲರೂ ಬಂದು ನಮಗೆ ಬಿಡಿಸ್ಕೊಂಡು ಈಗ ಹಾಸ್ಪಿಟಲ್ದಾಗ ಅಡ್ಮಿಟ್ ಮಾಡಿ ಹೋಗಿದ್ದಾರೆ ಸರ್.
ಹೌದಾ? ಹಾಂ.
ಇದರಿಂದ ಹಲ್ಕಟ್ ಹಲ್ಕಟ್ ಶಬ್ದಲಿಂದ ಬೈದಾರೆ ಸರ್. ಮತ್ತು ನಮಗೆ ಮತ್ತು ನಮಗೆ ಅಲ್ಲಿಂದ ಜೀವ ಬೆದರಿಕೆ ಐತೆ ಸರ್.
ಹಾಂ.
ಅಲ್ಲಿಂದ ನಾವು ಬಚಾವ್ ಆಗಿದ್ದೆ ಒಂದು ಹನುಮಾನ್ ದೇವ್ರ ಪುಣ್ಯದಿಂದ ಬಂದೀವಿ ರೀ ಸರ್ ಅಲ್ಲಿಂದ. ನಮ್ಮ ಕುಟುಂಬ ಸದಸ್ಯನಿಂದ ಬೆದರಿಕೆ ಇದೆ ಸರ್ ನಮಗೆ.
ಮ ಯಾರು ಬೆದರಿಕೆ ಹಾಕಿದಾರೆ ಅವರೇ?
ಮತ್ತು ಅವ್ರು ಬೆದರ್ತಾರೆ ಸರ. ಮತ್ತು ಅವ್ರದ್ದೇ ಈಗ ದುಡ್ಡುದವ್ರು ಅದಾರಿ ಸರ.
ಹ್ಞೂ.
ನಾವು ಬಡ ಮನುಷ್ಯ, ನಾವು ಕೂಲಿ ಕಾರ್ಮಿಕ ಮಾಡೋರು ಸರ.
ಹ್ಞೂ.
ನಾವೊಂದು ಒಂದು ಲೀಡ್ರಸ್ ಬೆಳಿಬೇಕಂದ್ರೆ ನಮಗೆ ಸರ ಒಟ್ಟು ಬೆಳೆಸ್ಕೊಡತ್ತಿಲ್ಲ ಸರ್. ಇದು ಎರಡು ಮೂರು ಸಾರಿ ಐತಿ ಸರ್ ನಮಗೆ ಹಿಂಗೆ ಮಾಡತ್ತಾರೆ ಸರ್ ಎಲ್ಲರೂ.
Thank you.